ದಂಧೆ ಇದು ಸರ್ಕಾರದಿಂದ ಸಂಬಳ ಕೊಡಲ್ವೇನೋ ಅವ್ರಿಗೆ? ಬರೀ ದುಡ್ಡು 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 ಅಂತಾರೆ ಸರ್. ಇಲ್ಲೇ ಅಂತಲ್ಲ ಸರ್, ಎಲ್ಲ ಪೊಲೀಸ್ನವರು ಅದೇ ಸರ್. ಯಾರೋ ಒಬ್ಬೊಬ್ರು ಇರ್ತಾರೆ, ಇವರು 100 ರೂಪಾಯಿ ಕೊಡಿ, ಇನ್ನೂ 500 ರೂಪಾಯಿ ಕೊಡಿ, 1000 ರೂಪಾಯಿ ಕೊಡಿ, ಈಗ 10 ಲಕ್ಷ ಕೊಟ್ರು ಸರ್, ಈ ಪಾಪ ಕರ್ಕೊಬರ್ಬೇಕಾಗುತ್ತೆ ಸರ್. ಈಗ ಹಾಂ ಪ್ರಾಣ ಉಂಟು, ಈಗ 10 ಲಕ್ಷ 50 ಲಕ್ಷನೂ ಕೊಡ್ತೀನಿ ಸರ್, ನಮ್ಮ ಪಾಪ ಪ್ರಾಣ ತಗೊಂಡ್ಕೊಳ್ಳಿ ಸರ್ ಅವ್ರಿಗೆ. ಆ ಕಡೆ ಈ ಕಡೆ ಸರ್ ಪೊಲೀಸ್ನವರು ಅವ್ರೇನು ಕಳ್ರ ಸರ್ ಅವರು? ಏನೋ ಆಕ್ಸಿಡೆಂಟ್ ಆದ್ಮೇಲೆ ಪೊಲೀಸರು ಹೆಲ್ಪ್ ಮಾಡಬೇಕು. ಯಾರು ಆಟೋದವನು ಅಪ್ಪ ಪುಣ್ಯಾತ್ಮ ಯಾರಪ್ಪ ಅಣ್ಣ ಹತ್ತಣ ಹತ್ತಣ ಆಟೋದವ್ನು ಬಂದಾಳ. ಆಟೋದವ್ರಿಗಿರೋಷ್ಟು ಇದುವೇ ಪೊಲೀಸವ್ರಿಗೆ ಇಲ್ವೋಯ್ತಲ್ಲ ಸರ್. ಚಿಕ್ಕ ಮಗು 3 ವರ್ಷದ ಪಾಪ, 3 ವರ್ಷದ ಪಾಪ. ಹಾಂ ಸರಿ ಅಣ್ಣ, ಅವ್ರಿಗೆ ಏನಾದ್ರೂ ಇದು ಶಿಕ್ಷೆ ಆಗಂಗೆ ಇದು ಮಾಡೋಣ ಅವ್ರು ಪೊಲೀಸ್ನವ್ರಿಗೆ. ಭಾಸ್ಕರ್ ಗೌಡ ತಮ್ಮನ ಮಗಳು, ನಮ್ಗೆ ನಮ್ಮ ತಮ್ಮನ ಮಗಳು, ದೊಡ್ಡಪ್ಪ.
ಏಕಾಏಕಿ ರಸ್ತೆ ಮೇಲೆ ಬಿದ್ದಿದೆ. ಆ ಒಂದು ಸಂದರ್ಭದಲ್ಲಿ ಹಿಂದಿನಿಂದ ಬರ್ತಾ ಇರೋ ಒಂದು ಲಾರಿ ಆ ಮಗುವಿನ ಮೇಲೆ ಹತ್ತಿದ್ರಿಂದ ಮಗುವಿಗೆ ತೀವ್ರತರವಾದ ಒಂದು ಗಾಯ ಆಗಿ ನಂತರ ಆಸ್ಪತ್ರೆಗೆ ಹೋಗುವಷ್ಟರಲ್ಲಿ ಮಗು ಸಾವನ್ನಪ್ಪಿದೆ ಅಂತೇಳಿ ಡಾಕ್ಟರ್ಗಳು ದೃಢಪಡಿಸಿದ್ದಾರೆ. ಮೂರು ಜನ ಆ ಒಂದು ಸ್ಥಳದಲ್ಲಿ ವೆಹಿಕಲ್ಗಳನ್ನು ಚೆಕ್ ಮಾಡ್ತಾಯಿದ್ರು. ಆ ಮೂರು ಜನ ASIಗಳು ಅವರು ಸರಿಯಾದ ಸುರಕ್ಷತಾ ನಿಯಮಗಳನ್ನು ಪಾಲಿಸದೆ ಈ ವಾಹನಗಳನ್ನು ತಪಾಸಣೆ ಮಾಡ್ತಾ ಇರುವುದು ಮೇಲ್ನೋಟಕ್ಕೆ ಕಂಡು ಬಂದಿದ್ದರಿಂದ ಮೂರು ಜನ ASIಗಳಾದ ASI Jayaram, ASI Nagaraja ಮತ್ತು ASI Gurudev, ಈ ಮೂರು ಜನ ಸಿಬ್ಬಂದಿಯವರನ್ನು ನಾನು ತಕ್ಷಣದಿಂದ ಜಾರಿಗೆ ಬರುವಂತೆ ಅಮಾನತುಪಡಿಸಿದ್ದೀವಿ ಮತ್ತು ಅವರ ಮೇಲೆ ಇನ್ನೂ ಹೆಚ್ಚಿನ ಒಂದು ವಿಚಾರಣೆಯನ್ನು ನಾವು ಕೈಗೊಳ್ತೀವಿ.
ಕಳ್ಳರು ನೀಡಿರೋ ಪೊಲೀಸ್ನವರೇ ಅಂತಂದರೆ ನಾಯಿ ಕಚ್ಚಿದ ಮಗುವಿಗೆ ಚಿಕಿತ್ಸೆ ಕೊಡೋಕ್ಕೆ ಹೋಗ್ತಾ ಇರುವಂಥ ಸಮಯದಲ್ಲಿ ಆ ಬೈಕನ್ನು ತಡೆದು ಅಮಾನುಷವಾಗಿ ನಡ್ಕೊಂಡು ಆ ಮಗು ಕೆಳಗಡೆ ಬಿದ್ದು ಲಾರಿ ಹರಿದು ಜೀವ ಹೋಯ್ತಲ್ಲ ಆ ಪುಟ್ಟ ಕಂದಮ್ಮ, ಯಾರ್ರೀ ಹೊಣೆ ಅದಕ್ಕೆ? SP ಯಾರು ಹೇಳ್ತಾ ಇದ್ದಾರೆ ನೋಡ್ರಿ, ತಪ್ಪು ನಮ್ಮದು, 3 ಜನರನ್ನ ಅಮಾನತು ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ. ಈ ಟ್ರಾಫಿಕ್ ಪೊಲೀಸ್ನವರು ಅಲ್ಲಿ ಇಲ್ಲಿ ನಿಂತ್ಕೊಂಡು ಅವ್ರಿವ್ರ ಹತ್ರ ಕೈಯೊಡ್ಡ ಹಾಕೊಂಡು ಭಿಕ್ಷೆ ಬೇಡ್ತಿರಲ್ಲ, ಭಿಕ್ಷೆ ಬೇಡ್ತಿರಲ್ಲ. ದೊಡ್ಡ ದೊಡ್ಡ ಲಾರಿಗಳು ಅವ್ರಿಗೆ ಎಲ್ಲ ದುಡ್ಡಿಸ್ಕೊಂಡು ಬಿಟ್ಬಿಡ್ತಿರಲ್ಲ. ಸಂಬಳ ಕೊಡಲ್ವಾ ನಿಮಗೆ? ಸರ್ಕಾರ ಸಂಬಳ ಕೊಡಲ್ವಾ? ಮಾನವೀಯತೆ ಇಲ್ವಾ ನಿಮಗೆ? ಕಳ್ಳರ ಥರ ಅಲ್ಲಿ ಇಲ್ಲಿ ಇದ್ಕೊಂಡು ಭಿಕ್ಷೆ ಬೇಡ್ಕೊಂಡು ಲಂಚಕ್ಕೆ ಕೈ ಒಡ್ಡುತ್ತೀರಲ್ಲ. ಆ ಮಗು, ತಂದೆ ತಾಯಿ ಮಗು ತನ್ನ ಮಗುವನ್ನು ಜೀವ ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಮಂಡ್ಯಗೆ ತಗೊಂಡು ಬಂದರೆ ಆ ಮಗುವಿನ ಜೀವವನ್ನು ಕಳೆದು ಬಿಟ್ರಲ್ಲ ನೀವು. ವಿಷಾದ ವ್ಯಕ್ತಪಡಿಸ್ತಾರಂತೆ. ವಿಷಾದ ವ್ಯಕ್ತಪಡಿಸಿ ಏನು ಮಾಡ್ತೀರಿ? ಮಗು ಜೀವ ಹೋಯ್ತಲ್ಲ, ಏನು ಮಾಡ್ತೀರಿ SP ಅವರೇ? ಸಸ್ಪೆಂಡ್ ಮಾಡಿ ಏನು ಮಾಡ್ತೀರಿ? ಪರಿಹಾರ ಕೊಟ್ಟು ಏನು ಮಾಡ್ತೀರಿ? ಇದು ಬರೀ ಮಂಡ್ಯದ ಕತೆ ಅಲ್ಲ, ಇಡೀ ಕರ್ನಾಟಕದಲ್ಲಿ ಈ ಪೊಲೀಸರ ಉಪಟಳ ಭಾಳ ಆಗಿದೆ. ಮೊನ್ನೆ ದಾವಣಗೆರೆ SP ಅವರು ಹೇಳ್ತಿದ್ರು, ಪೊಲೀಸ್ನವರು ತಪ್ಪು ಮಾಡಿದ್ರೆ ದೂರು ಕೊಡಿ ಅಂತೇಳಿ. ಪೊಲೀಸ್ನವರು ಪ್ರತಿ ಸರ್ಕಲಲ್ಲಿ ಕೂತ್ ನಿಂತ್ಕೊಂಡು ಈ ಕಳ್ಳರನ್ನ ಹಿಡಿಯೋದು ಬಿಟ್ಬಿಟ್ಟು ಲಂಚಕ್ಕೆ ಎಷ್ಟು ಹಣ ಬರುತ್ತೆ, ಈ ಪೊಲೀಸ್ ಇವನು ಯಾರು ಹೆಲ್ಮೆಟ್ ಹಾಕಿಲ್ಲ, ಇವನು ಯಾರು, ಅವನು ಹಿಡಿಬೇಕು, ಅವನು ಅಟ್ಟಿಸ್ಕೊಂಡು ಹೋಗ್ಬೇಕು, ನಾನು ಸಂಜೆ ಅಷ್ಟು ಇಷ್ಟು ಲಂಚ ಮಾಡಬೇಕು ಅಂತೇಳಿ ಹೋಗ್ತಾ ಇದ್ದಾರಲ್ಲ.
ಇದು ನನ್ನ ಕ್ಯಾಮ್ರಾ ಹಾಕೊಂಡು ನೋಡ್ಕೊಂಡು ಸಾಕ್ಷಿ ಕೊಡೋಕ್ಕಾಗುತ್ತಾ ನಿಮಗೆ? ನೀವು SPಗಳಾದಂಥವ್ರು, ಪೊಲೀಸ್ ಇಲಾಖೆ ಆದಂಥವ್ರು, ನೀವು ಮೀಟಿಂಗ್ಗಳು ಮಾಡಿ ಪೆರೇಡ್ಗಳು ಮಾಡ್ತೀರಲ್ಲ, ಆವಾಗ ಮಾನವೀಯತೆ ದೃಷ್ಟಿಯಿಂದ ಅವ್ರಿಗೆ ಬುದ್ಧಿ ಹೇಳಬೇಕು. ಅದನ್ನು ಬುದ್ಧಿ ಹೇಳಿದಾಗ ಮಾತ್ರ ಅವ್ರು ತಿಳ್ಕೊಳಕ್ಕಾಗೋದು. ಕೈ ತುಂಬ ಹಣ ಕೊಡ್ತೀವಿ, ಹೊಟ್ಟೆ ತುಂಬ ಊಟ ಹಾಕ್ತೀವಿ, ಮೈ ತುಂಬ ಬಟ್ಟೆ ಕೊಡ್ತೀವಿ, ಭತ್ಯೆಗಳನ್ನು ಕೊಡ್ತೀವಿ, HRA ಕೊಡ್ತೀವಿ, ಐರನ್ಗೆ ದುಡ್ಡು ಕೊಡ್ತೀವಿ, ಎಲ್ಲವನ್ನೂ ಕೊಟ್ಟರೂ ಸಹ ನೀವು ಈ ಭಿಕ್ಷೆ ಬೇಡೋದನ್ನು ಬಿಡೋದಿಲ್ಲಲ್ಲ. ಈ ಬೈಕ್ನವನು ಬರ್ತಾ ಇದ್ದಾನೆ, ಅವನನ್ನು ಕೈ ಅಡ್ಡ ಹಾಕಿ ಅವನ ಹತ್ರ ದುಡ್ಡು ವಸೂಲಿ ಮಾಡಿಕೊಂಡು 50-100ಕ್ಕೆ ವಸೂಲಿ ಮಾಡ್ಕೊಂಡ್ಬಿಟ್ರೆ ಸಾಯಂಕಾಲ ಮನೆಗೆ ತಗೊಂಡೋಗಿ ಹೆಂಡತಿ ಮಕ್ಕಳಿಗೆ ಆ ಕಕ್ಕಸ್ ತಿನ್ನಿಸ್ಬೋದು ಅಂತೇಳಿ ಆ ಮನಸ್ಥಿತಿಯಿಂದ ಈ ಕೆಲಸಗಳೆಲ್ಲ ಮಾಡಿರ್ತೀರಿ. ಇದೇನು ಹೊಸ್ತೇನಲ್ಲ. ಪ್ರತಿನಿತ್ಯವೂ KRS ಪಾರ್ಟಿನವರು ಪ್ರತಿನಿತ್ಯವೂ ನಿಮ್ಮ ಮುಖವಾಡಗಳನ್ನು ಬಯಲು ಮಾಡ್ತಾನೇ ಇದ್ದಾರೆ. ಆದರೂ ಸಹ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿಲ್ಲ. ಇದೇ ಮಂಡ್ಯದಲ್ಲಿ KRS ಪಾರ್ಟಿಯವರು ಎಷ್ಟು ಸಾರಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಏನಾದರೂ ಮಾಡಿದ್ದೀರಾ ನೀವು? ಬದಲಾವಣೆ ಆಗಿದ್ದೀರಾ? ಈಗ 3 ಜನರ ಅಮಾನತು ಮಾಡ್ತೀರಿ, ಆಮೇಲೆ ಅಮಾನತು ವಾಪಸ್ ತಗೊಳ್ತೀರಿ, ಆ ಮಗುಗೆ ಒಂದಷ್ಟು ಪರಿಹಾರ ಕೊಡ್ತೀರಿ. ನಾಳೆ ಏನ್ರಿ? ನಾಳೆ ಏನು? ಮೊದಲು ಮನುಷ್ಯರಾಗಿ ಕೊಡುವಂಥ ಸಂಬಳದಲ್ಲಿ ಇವತ್ತು 500-1000 ರೂಪಾಯಿಗೆ ದುಡಿತಾ ಇರೋರು ಎಷ್ಟು ಜನ ಜೀವನ ಮಾಡ್ತಾ ಇಲ್ಲ. ನಿಮಗೆ ಹೊಟ್ಟೆ ತುಂಬ ಹಣ ಕೊಟ್ಟು, ಸಂಬಳ ಕೊಟ್ಟು, ಭತ್ಯೆ ಕೊಟ್ಟು, ಎಲ್ಲ ಕೊಟ್ಟರು ಸಹ ಭಿಕ್ಷದ ಹಣಕ್ಕೆ ಕೈ ಒಡ್ಕೊಂಡು ಈ ರೀತಿ ಮಕ್ಕಳ ಜೀವಕ್ಕೆ ಆಪತ್ತು ತಂದಿಡ್ತಂಥ ಕೆಲಸ ಮಾಡ್ತಾ ಇದ್ದೀರಲ್ಲ. ನಾಚಿಕೆ ಆಗಬೇಕು ನಿಮಗೆ, ಧಿಕ್ಕಾರ ಇರಲಿ ನಿಮಗೆ. ಎಲ್ಲಿವರೆಗೂ ನೀವು ಬದಲಾವಣೆ ಆಗೋದಿಲ್ಲ ಅಲ್ಲಿವರೆಗೂ ವ್ಯವಸ್ಥೆ ಬದಲಾವಣೆ ಆಗೋದಿಲ್ಲ. ಲಂಚದ ಆಸಕ್ಕೋಸ್ಕರವಾಗಿ ಯಾಕೆ ಒದ್ದಾಡ್ಕೊಂಡು ಜೀವ ಕಳ್ಕೊಳ್ತೀರಿ? ಯಾತಕ್ಕೋಸ್ಕರ ಜೀವಗಳನ್ನು ಕಳಿತೀರಿ? ಇವತ್ತು ಮನುಷ್ಯತ್ವ ಇಲ್ಲದೆ ನಡ್ಕೊಳ್ತಾ ಇದ್ದೀರಲ್ಲ ನೀವು, ಮನುಷ್ಯತ್ವ ಇಲ್ಲದೆ ನಡ್ಕೊಳ್ತಾ ಇದ್ದೀರಲ್ಲ. ಒಂದು ಚೂರಾದರೂ ನಾನು ಮಾಡ್ತಾ ಇರೋದು ಸರಿನಾ ಅಂತ ಹೇಳ್ಬಿಟ್ಟು ಒಂದು ಚೂರು ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ತೀರಾ? 2 ದಿನ ಮಾತಾಡ್ತಾರೆ, ಮೂರನೇ ದಿವಸ ಮುಚ್ಚೋಗುತ್ತೆ. ಮಗುವಿನ ಜೀವ ಕೊಡೋರು ಯಾರ್ರೀ? ಯಾರು ಜೀವ ಕೊಡೋ ಅಂಥವ್ರು? SPಗಳಂಥವ್ರು, DIGಗಳಂಥವ್ರು, DG ಅಂಥವ್ರು. ನೀವುಗಳು ಅಲ್ಲಿರುವಂಥ ನಿಮ್ಮ ಸಿಬ್ಬಂದಿಗಳಿಗೆ ಪಾಠ ಹೇಳಿ, ಮಾನವೀಯತೆ ಪಾಠ ಹೇಳಿ, ಲಂಚ ಮುಟ್ಟಬೇಡಿ ಅಂತ ಹೇಳಿ, ಸಿಗುತ್ತಿರುವ ಸಂಬಳದಲ್ಲಿ ಜೀವನ ಮಾಡಿ ಅಂತ ಹೇಳಿ. ನೀವುಗಳು ಅಷ್ಟೇ, ಒಂದು ಟ್ರಾನ್ಸ್ಫರ್ಗೆ ಇಷ್ಟು ಕೋಟಿ ಅಷ್ಟು ಕೋಟಿ ಅಂತ ಕೊಟ್ಬಿಟ್ಟು ಟ್ರಾನ್ಸ್ಫರ್ಗಳಿಗೆ ಹಾಕೊಂಬಂದ್ಬಿಟ್ಟು ರವಿ ಕೃಷ್ಣಾರೆಡ್ಡಿ ಅವ್ರು ಹೇಳ್ತಾರಲ್ಲ, ಹಾಕ್ಕೊಂಡು ಬಂದ್ಬಿಟ್ಟು ಆ ದುಡ್ಡು ದುಡಿಯೋದಕ್ಕೆ ಈ ಅಮಾಯಕರ ಜೀವನವನ್ನು ಯಾಕೆ ಹಾಳು ಮಾಡ್ತೀರಿ? ನಾಚಿಕೆ ಆಗಬೇಕು ನಿಮಗೆ. ಆ ಮಗುವಿನ ಜೀವ ಹೋಯ್ತಲ್ಲ, ನಾಚಿಕೆ ಆಗಬೇಕು ನಿಮಗೆ. ಧಿಕ್ಕಾರ ಇರಲಿ ನಿಮಗೆ. ಎಲ್ಲಿವರೆಗೂ ನೀವು ಬದಲಾವಣೆ ಆಗೋದಿಲ್ಲ ಅಲ್ಲಿವರೆಗೂ ಈ ದೇಶನೂ ಬದಲಾವಣೆ ಆಗಲ್ಲ. ಈ ಭ್ರಷ್ಟಾಚಾರದಿಂದ ಇಡೀ ದೇಶವನ್ನು ನೀವು ಹಾಳು ಮಾಡ್ತಾ ಇದ್ದೀರಿ. SP ಅನಿಸ್ಕೊಂಡಿರೋರು ನೀವುಗಳೆಲ್ಲನೂ ನಿಮ್ಮ ನಿಮ್ಮ ಸಿಬ್ಬಂದಿಗಳಿಗೆ ಹೇಳಿ, ಮಾನವೀಯತೆ ಪಾಠ ಹೇಳಿ. ಬೇಜಾರಾಗುತ್ತೆ ರೀ ಇವೆಲ್ಲ ನೋಡಿದಾಗ. ಬಂಧುಗಳೇ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಭ್ರಷ್ಟಾಚಾರದ ವಿರುದ್ಧ ದನಿ ಎತ್ತುತ್ತೆ.
ಏನಾಯ್ತು ಸರ್ ಬರ್ಬೇಕಾದ್ರೆ ಪ್ರಾಪರ್ ಆಗಿ?
ಬೈಕಲ್ಲಿ ಪಾಪು ಕರ್ಕೊಂಡು ಬರ್ತಾ ಇದೆ ಮದ್ದೂರು ಹಾಸ್ಪಿಟ್ಲಿಂದ ಮಂಡ್ಯ ಹಾಸ್ಪಿಟ್ಲಿಗೆ. ಸ್ವರ್ಣಸಂದ್ರ ಅಂತ ಪೊಲೀಸ್ನವ್ರು ತಡೆದ್ರು. ಸರ್ ಪಾಪು ಹಿಂಗೆ ನಾಯಿ ಕಚ್ಬಿಟ್ಟೈತೆ, ಹಿಂಗೆ ಬಿಡಿ ಸರ್ ಅಂತಂದ್ರು. ಒಬ್ರು ಪೊಲೀಸರು ಬಿಟ್ರು, ಇನ್ನೊಬ್ರು ಯಾರೋ ಕಣೆ ಹಿಂಗೆ ತಿರ್ಗಿ ಅಷ್ಟು ಮುಂದಕ್ಕೆ ಹೋದ್ಮೇಲೆ ಕೈ ಅಡ್ಡ ಹಾಕಿದ್ರು. ಅಡ್ಡ ಹಾಕ್ತಿಡ್ಕೆ ನಾನು ಏನು ಮಾಡಿದೆ, ಸರ್ ಇಲ್ಲ ಹೋಗ್ಬೇಕು ಅಂತಂದ್ರು. ಇನ್ ಪಕ್ಕದಲ್ಲಿ ಟೆಂಪೋ ಬರ್ತಾ ಇತ್ತು. ಟೆಂಪೋ ಬಂದದ್ದು ಏನಾಯ್ತು, ಟೆಂಪೋ ಬಂದು ಏನಾಯ್ತು ಅಂತ ತಮ್ಮನ ಹೆಂಡ್ತಿನೂ ಪಾಪುನೂ ಸ್ವಲ್ಪ ರೈಟ್ ಸೈಡ್ಗೆ ಆದಂಗೆ ಬಿದ್ದರು, ನಾನು ಸ್ವಲ್ಪ ಲೆಫ್ಟ್ ಸೈಡ್ಗೆ ಆದಂಗೆ ಬಿದ್ದೆ. ಹಂಗೆ ತಲೆ ಮೇಲೆ ಕ್ಯಾಂಟ್ರ್ ಹೊತ್ಬಿಡ್ತು ಪಾಪು ತಲೆ ಮೇಲೆ. ಈ ಪೊಲೀಸ್ನವ್ರು ಇಲ್ಲದೆ ಹೋಗಿದ್ರೆ ನಮ್ಮ ಪಡಕ್ಕೆ ನಾವು ಹೋಗ್ತಿದ್ದೋ, ಏನೂ ಆಗ್ತಿರ್ಲಿಲ್ಲ. ಪೊಲೀಸರು ಅಡ್ಡ ಹಾಕೋದಕ್ಕೆ ಕಾರಣ ಸರ್ ಇದೆಲ್ಲ. ಗಾಡಿ ಒಬ್ರು ಗಾಡಿನ ಟಚ್ ಮಾಡಿದ್ರು, ಇನ್ನೊಬ್ರು ಹೋಗಪ್ಪ ಆಯ್ತು ಹೋಗಪ್ಪ ಪಾಪ ಅಂದ್ರೆ ಹೋಗಪ್ಪ ಅಂತಂದ್ರು. ಒಬ್ರು ಹಿಡ್ಕೊಂಡು ಹಿಂಗೆ ಟಚ್ ಮಾಡಿದ್ರು ಗಾಡಿನ. ಅವ್ರು ಯಾರು ಸರಿ ನಂಗೆ ನೋಡಿಲ್ಲ. ಅವ್ರು ಪೊಲೀಸರು ಏನು ಅಡ್ಡ ಹಾಕಿಲ್ಲ ಅಂದ್ರೆ ಪಾಪಗೆ ಏನೂ ಆಗ್ತಿರ್ಲಿಲ್ಲ, ನಮಗೂ ಏನೂ ಆಗ್ತಿಲ್ಲ. ಇಲ್ಲ, ಅಲ್ಲಿ ಹೊಡೆದ ಪಾಪಗೆ ಆಕ್ಸಿಡೆಂಟ್ ಆದಕ್ಕೆ ಒಬ್ರು ಪೊಲೀಸ್ನವರು ಬಂದು ಸ್ವಲ್ಪ ಹೆಲ್ಪ್ ಮಾಡಿಲ್ಲ ಸರ್. ಪೊಲೀಸರು ಆ ಕಡೆ ಒಬ್ಬ ಈ ಕಡೆ ಒಬ್ಬ ಆ ಕಡೆ ಈ ಕಡೆ ಒಬ್ಬ ಹೋಯ್ತವ್ರೆ. ಇದೇನೆ ಸರ್ ಪೊಲೀಸರು ಮಾಡೋದು? ಪೊಲೀಸರು ಆ ಕಡೆ ಒಬ್ರು ಈ ಕಡೆ ಒಬ್ರು ಹೋಗ್ತಾರೆ. ಆಮೇಲೆ ಸರ್ ಎಲ್ಲ.